ಇಂದು July ಮೂರು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ನನ್ನ ದೈವಿಕ ಪಾತ್ರವನ್ನು ಪೂರ್ಣ ಅರಿವು ಮತ್ತು ನಿಖರತೆಯೊಂದಿಗೆ ನಿರ್ವಹಿಸುತ್ತಿದ್ದೇನೆ. ನಾನು ನಿರ್ಭೀತ ಏಕೆಂದರೆ ಈ ನಾಟಕವು ಸ್ಥಿರ ಮತ್ತು ಪ್ರಯೋಜನಕಾರಿಯಾಗಿದೆ. ನಾಟಕದ ಪ್ರತಿಯೊಂದು ದೃಶ್ಯವನ್ನು ನಾನು ಸಂತೋಷ ಮತ್ತು ನಿರ್ಲಿಪ್ತತೆಯಿಂದ ಸ್ವೀಕರಿಸುತ್ತೇನೆ. ನಾನು ನನ್ನ ಪಾತ್ರವನ್ನು ಘನತೆ, ಪ್ರೀತಿ ಮತ್ತು ಆಧ್ಯಾತ್ಮಿಕ ಅರಿವಿನಿಂದ ನಿರ್ವಹಿಸುತ್ತೇನೆ. ಈ ಅನಿಯಮಿತ ನಾಟಕದಲ್ಲಿ ಪ್ರತಿಯೊಂದು ಆತ್ಮವೂ ಶಾಶ್ವತ ನಟ ಎಂದು ನನಗೆ ನೆನಪಿದೆ. ಎಲ್ಲ ದೃಶ್ಯಗಳೂ ಪ್ರಯೋಜನಕಾರಿ ಎಂದು ನನಗೆ ತಿಳಿದಿರುವ ಕಾರಣ ನಾನು ತೊಂದರೆಗೊಳಗಾಗುವುದಿಲ್ಲ. ನಾಟಕದ ಪ್ರಕಾರ ನಾನು ನನ್ನ ದೇಹದ ವೇಷಭೂಷಣವನ್ನು ಧರಿಸುತ್ತೇನೆ ಮತ್ತು ತ್ಯಜಿಸುತ್ತೇನೆ. ನನ್ನ ಬುದ್ಧಿಶಕ್ತಿ ನಾಟಕದ ಆರಂಭ, ಮಧ್ಯ ಮತ್ತು ಅಂತ್ಯದ ರಹಸ್ಯಗಳಿಂದ ತುಂಬಿದೆ. ನಾನು ನಿರ್ಲಿಪ್ತ ವೀಕ್ಷಕನಾಗಿ ನಾಟಕವು ತೆರೆದುಕೊಳ್ಳುವುದನ್ನು ನೋಡುತ್ತೇನೆ. ನಾನು ಪ್ರಯತ್ನ ಮತ್ತು ಸ್ಥಿರ ನಾಟಕದ ಸ್ವೀಕಾರದ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ಬದಲಾಗದದನ್ನು ಬದಲಾಯಿಸಲು ಪ್ರಯತ್ನಿಸುವುದಿಲ್ಲ. ನಾನು ನನ್ನ ಪ್ರತಿಕ್ರಿಯೆಯನ್ನು ಬದಲಾಯಿಸುತ್ತೇನೆ. ನಾಟಕದಲ್ಲಿನ ಪ್ರತಿಯೊಂದು ತಿರುವು ಪರಿಪೂರ್ಣ ಸ್ಕ್ರಿಪ್ಟ್ನ ಭಾಗವಾಗಿದೆ ಎಂದು ತಿಳಿದು ನಾನು ನಗುತ್ತೇನೆ. ನಾಟಕದ ಶಾಶ್ವತತೆಯನ್ನು ನಾನು ಅರ್ಥಮಾಡಿಕೊಂಡಿರುವುದರಿಂದ ನಾನು ಸ್ಥಿರವಾಗಿದ್ದೇನೆ. ನನಗೆ ಮಾನವ ವಿಶ್ವವೃಕ್ಷದ ಸಂಪೂರ್ಣ ಜ್ಞಾನವಿದೆ. ನಿರಾಕಾರ ತಂದೆಯೇ ಶಾಶ್ವತ ಬೀಜ ಎಂದು ನನಗೆ ತಿಳಿದಿದೆ. ಮರದ ನಿಖರವಾದ ಸೃಷ್ಟಿ, ಪೋಷಣೆ ಮತ್ತು ವಿನಾಶವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ಮರದ ಪ್ರತಿಯೊಂದು ಕೊಂಬೆಯಲ್ಲೂ ನನ್ನ ಪಾತ್ರದ ಬಗ್ಗೆ ನನಗೆ ಅರಿವಿದೆ. ನನ್ನ ಬುದ್ಧಿಯಲ್ಲಿ ತ್ರಿಮೂರ್ತಿಗಳ ಜ್ಞಾನವಿದೆ. ನಾನು ಆಧ್ಯಾತ್ಮಿಕವಾಗಿ ಬುದ್ಧಿವಂತನಾಗಿರುತ್ತೇನೆ. ಕಣ್ಣುಗಳು ನೋಡುವುದಕ್ಕಿಂತ ಹೆಚ್ಚಿನ ಆಳವಾದ ರಹಸ್ಯಗಳನ್ನು ನೋಡುತ್ತೇನೆ. ನನ್ನ ಪಾತ್ರವನ್ನು ನಿರ್ವಹಿಸುವಾಗ ನಾನು ನಿರಾಕಾರ ಬೀಜದ ಅರಿವಿನಲ್ಲಿಯೇ ಇರುತ್ತೇನೆ. ನಾನು ಶುದ್ಧ ನಿರಾಕಾರ ಆತ್ಮ, ಈ ವೇಷಭೂಷಣದಿಂದ ಭಿನ್ನ.
ನಾನು ಸ್ಮರಣಾರ್ಥ ತೀರ್ಥಯಾತ್ರೆಯಲ್ಲಿದ್ದೇನೆ. ನಾನು ಆತ್ಮಪ್ರಜ್ಞೆಯ ಸ್ಮರಣೆಯ ಶಕ್ತಿಯ ಮೂಲಕ ಮಾಯಾವನ್ನು ಜಯಿಸುತ್ತೇನೆ. ನಾನು ಒಬ್ಬ ಆಧ್ಯಾತ್ಮಿಕ ಪ್ರಯಾಣಿಕ, ನನ್ನ ಶಾಂತಿಯ ಮನೆಯ ಕಡೆಗೆ ಪ್ರಯಾಣಿಸುತ್ತಿದ್ದೇನೆ. ನಾನು ಬಾಬಾರವರ ಸ್ಮರಣೆಯ ಮೂಲಕ ಸತೋಪ್ರಧಾನನಾಗುತ್ತಿದ್ದೇನೆ. ನಾನು ದೇಹದ ಮತ್ತು ಹಳೆಯ ಪ್ರಪಂಚದ ದುರ್ಗುಣಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಒಬ್ಬ ತಂದೆಯನ್ನು ನೆನಪಿಸಿಕೊಳ್ಳುವ ಮೂಲಕ ಮತ್ತೆ ದೈವಿಕನಾಗುತ್ತಿದ್ದೇನೆ. ನಾನು ಈ ದೇಹವಲ್ಲ, ನಾನು ಬೆಳಕಿನ ಶಾಂತಿಯುತ ಬಿಂದು. ನಾನು ನಡೆಯುವಾಗ, ಕೆಲಸ ಮಾಡುವಾಗ ಮತ್ತು ಸಂವಹನ ನಡೆಸುವಾಗ ಆತ್ಮ ಪ್ರಜ್ಞೆಯಲ್ಲಿಯೇ ಇರುತ್ತೇನೆ. ನನ್ನ ನಿಜವಾದ ಮನೆ ಶಾಂತಿಯ ಭೂಮಿ, ಆತ್ಮಲೋಕ. ನಾನು ಮೌನದ ಮನೆಗೆ, ನನ್ನ ಶಾಶ್ವತ ನಿವಾಸಕ್ಕೆ ಹಿಂತಿರುಗುತ್ತಿದ್ದೇನೆ. ನಾನು ಇನ್ನು ಮುಂದೆ ಈ ಹಳೆಯ ತಮೋಪ್ರಧಾನ ಲೋಕಕ್ಕೆ ಸೇರಿದವನಲ್ಲ. ತಂದೆಯೊಂದಿಗಿನ ನನ್ನ ಅಂತಿಮ ಮರಳುವಿಕೆಗೆ ನಾನು ನನ್ನನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದೇನೆ. ನಾನು ಹಗುರವಾಗಿ ಮತ್ತು ನಿರ್ಲಿಪ್ತನಾಗಿರುತ್ತೇನೆ, ಬಾಬಾ ಕರೆದಾಗ ಮನೆಗೆ ಹೋಗಲು ಸಿದ್ಧ. ನಾನು ಶುದ್ಧ ಮತ್ತು ಸ್ವಚ್ಛವಾಗಿ ಹಿಂತಿರುಗಲು ಸಾಧ್ಯವಾಗುವಂತೆ ನಾನು ಸ್ಮರಣೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನಕ್ಷತ್ರದಂತೆ ಹಗುರವಾಗಿದ್ದೇನೆ, ಆತ್ಮ ಲೋಕಕ್ಕೆ ಹಾರಲು ಸಿದ್ಧನಾಗಿದ್ದೇನೆ. ನಾನು ನಿರಂತರವಾಗಿ ಸ್ಮರಣೆಯಿಂದ ನನ್ನನ್ನು ಶುದ್ಧೀಕರಿಸಿಕೊಳ್ಳುತ್ತೇನೆ. ನನ್ನ ಯೋಗವು ಶಕ್ತಿಯುತವಾಗಿದೆ ಮತ್ತು ಆಳದಿಂದ ತುಂಬಿದೆ. ನಾನು ಪ್ರತಿ ಕ್ಷಣವೂ ಬಾಬಾ ಅವರೊಂದಿಗೆ ಮೌನ ಸಂಪರ್ಕವನ್ನು ಅಭ್ಯಾಸ ಮಾಡುತ್ತೇನೆ. ನಾನು ನನ್ನ ಆಲೋಚನೆಗಳಿಗೆ ಸಂಪೂರ್ಣ ಬ್ರೇಕ್ ಹಾಕುತ್ತೇನೆ ಮತ್ತು ನೆನಪಿನಲ್ಲಿ ವಿಲೀನಗೊಳ್ಳುತ್ತೇನೆ. ನಾನು ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಆಲೋಚನಾ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ಬಾಬಾ ಅವರ ಸ್ಮರಣೆಯಲ್ಲಿ ಆಳವಾದ ಶಾಂತಿ ಮತ್ತು ಸ್ಥಿರತೆಯನ್ನು ಅನುಭವಿಸುತ್ತೇನೆ. ನಾನು ಸಂಪೂರ್ಣ ನಂಬಿಕೆ ಮತ್ತು ಶರಣಾಗತಿಯೊಂದಿಗೆ ಬಾಬಾ ಅವರ ಮಡಿಲಲ್ಲಿ ವಿಲೀನವಾಗಿರುತ್ತೇನೆ. ಸಂದರ್ಭಗಳ ಹೊರತಾಗಿಯೂ ನಾನು ನೆನಪಿನಲ್ಲಿ ಅಚಲವಾಗಿರುತ್ತೇನೆ. ನಾನು ನೆನಪಿನ ಮೂಲಕ ವಿಶ್ವ ಸೇವೆಗಾಗಿ ಶಕ್ತಿಯುತ ಆಲೋಚನೆಗಳನ್ನು ಸೃಷ್ಟಿಸುತ್ತೇನೆ. ನನ್ನ ಮನಸ್ಸು ಬಾಬಾ ಮತ್ತು ನನ್ನ ಬಗ್ಗೆ ಮಾತ್ರ ಚಿಂತನೆಯಿಂದ ತುಂಬಿದೆ. ನಾನು ಆಧ್ಯಾತ್ಮಿಕ ಜ್ಞಾನದ ಆಳವಾದ ಚಿಂತಕ ಮತ್ತು ಮಂಥನಕಾರ.
ನಾನು ಏಕಾಂತದಲ್ಲಿ ಗುಣಮಟ್ಟದ ಸಮಯವನ್ನು ಕಳೆಯುತ್ತೇನೆ, ಚಕ್ರದ ಬಗ್ಗೆ ಚಿಂತಿಸುತ್ತೇನೆ. ನಾನು ಎಂಬತ್ನಾಲ್ಕು ಜನ್ಮಗಳನ್ನು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಅರ್ಥಮಾಡಿಕೊಂಡಿದ್ದೇನೆ. ನಾನು ನಾಟಕದ ರಹಸ್ಯಗಳನ್ನು ಆಧ್ಯಾತ್ಮಿಕ ಬುದ್ಧಿಶಕ್ತಿಯಿಂದ ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಜ್ಞಾನದ ರತ್ನಗಳಿಂದ ತುಂಬಿರಿಸಿಕೊಳ್ಳುತ್ತೇನೆ. ನಾನು ನೆನಪು ಮತ್ತು ಮಂಥನದ ಮೂಲಕ ನಿಜವಾದ ಆದಾಯವನ್ನು ಸಂಗ್ರಹಿಸುತ್ತೇನೆ. ನಾನು ದೂರದೃಷ್ಟಿಯುಳ್ಳವನಾಗಿರುತ್ತೇನೆ, ತಾತ್ಕಾಲಿಕವನ್ನು ಮೀರಿ ನೋಡುತ್ತೇನೆ. ಈ ಅಪರಿಮಿತ ನಾಟಕದಲ್ಲಿ ಪ್ರತಿಯೊಬ್ಬ ನಟನ ಪಾತ್ರವನ್ನು ನಾನು ವಿಶ್ಲೇಷಿಸುತ್ತೇನೆ. ನಾನು ಎಲ್ಲ ಆತ್ಮಗಳನ್ನು ಜ್ಞಾನ ಮತ್ತು ನಿರ್ಲಿಪ್ತತೆಯ ಕಣ್ಣಿನಿಂದ ಗಮನಿಸುತ್ತೇನೆ. ನಾನು ಜೀವನದ ಪ್ರತಿಯೊಂದು ದೃಶ್ಯವನ್ನು ಆಧ್ಯಾತ್ಮಿಕ ಮಂಥನಕ್ಕಾಗಿ ಬಳಸುತ್ತೇನೆ. ಪ್ರತಿಯೊಂದು ಮುಖದ ಹಿಂದಿನ ಆತ್ಮವನ್ನು ನೋಡಲು ನಾನು ನನ್ನ ಮೂರನೇ ಕಣ್ಣನ್ನು ಬಳಸುತ್ತೇನೆ. ನಾನು ದೂರದೃಷ್ಟಿಯುಳ್ಳವನಾಗಿರುತ್ತೇನೆ ಮತ್ತು ಸೀಮಿತ ದೃಷ್ಟಿಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ನಾನು ಜಗತ್ತನ್ನು ಮತ್ತು ಅದರ ಘಟನೆಗಳನ್ನು ದೈವಿಕ ತಿಳುವಳಿಕೆಯೊಂದಿಗೆ ನೋಡುತ್ತೇನೆ. ನಾನು ಸನ್ನಿವೇಶಗಳನ್ನು ನಿರ್ಣಯಿಸುವುದಿಲ್ಲ, ನಾನು ನಿರ್ಲಿಪ್ತ ಪ್ರೀತಿಯಿಂದ ಗಮನಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ದೃಷ್ಟಿ ಎಲ್ಲ ಸಂವಹನಗಳಲ್ಲಿಯೂ ನನಗೆ ಮಾರ್ಗದರ್ಶನ ನೀಡುತ್ತದೆ. ನಾನು ಇತರರಲ್ಲಿ ಸದ್ಗುಣಗಳನ್ನು ಮಾತ್ರ ನೋಡುತ್ತೇನೆ, ದೌರ್ಬಲ್ಯಗಳನ್ನಲ್ಲ. ನಾನು ಭೇಟಿಯಾಗುವ ಪ್ರತಿಯೊಬ್ಬರನ್ನು ಉನ್ನತೀಕರಿಸಲು ನಾನು ಸಿಹಿ ದೃಷ್ಟಿಯನ್ನು ಬಳಸುತ್ತೇನೆ. ನನ್ನ ನೋಟವು ಜಗತ್ತಿಗೆ ಶಾಂತಿ ಮತ್ತು ಶುದ್ಧತೆಯನ್ನು ರವಾನಿಸುತ್ತದೆ. ನಾನು ಬಾಬಾರವರ ಶ್ರೀಮತವನ್ನು ಆಳವಾದ ನಂಬಿಕೆ ಮತ್ತು ಪ್ರೀತಿಯಿಂದ ಅನುಸರಿಸುತ್ತೇನೆ. ಶ್ರೀಮತವನ್ನು ಅನುಸರಿಸುವ ಮೂಲಕ ನಾನು ನನ್ನ ಉನ್ನತ ಪರಂಪರೆಯನ್ನು ಪಡೆಯುತ್ತೇನೆ. ಬಾಬಾರ ಪ್ರತಿಯೊಂದು ದಿಕ್ಕನ್ನು ಸ್ವರ್ಗಕ್ಕೆ ಒಂದು ಹೆಜ್ಜೆಯಾಗಿ ನಾನು ಗೌರವಿಸುತ್ತೇನೆ. ಬಾಬಾರ ಸಲಹೆಯ ಮೇರೆಗೆ ಕಾರ್ಯನಿರ್ವಹಿಸುವ ಅವಕಾಶವನ್ನು ನಾನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ನಾನು ಬಾಬಾರ ನಿರ್ದೇಶನವನ್ನು ಎಲ್ಲ ಲೌಕಿಕ ಅಭಿಪ್ರಾಯಗಳಿಗಿಂತ ಹೆಚ್ಚಾಗಿ ಭಾವಿಸುತ್ತೇನೆ. ನಾನು ಪ್ರತಿಯೊಂದು ಜೀವನ ಸನ್ನಿವೇಶದಲ್ಲೂ ಶ್ರೀಮತದ ಪ್ರಕಾರ ವರ್ತಿಸುತ್ತೇನೆ.
ಬಾಬಾರ ಶ್ರೀಮತವು ನನ್ನನ್ನು ಸಂಪೂರ್ಣ ವಿಜಯದತ್ತ ಕೊಂಡೊಯ್ಯುತ್ತದೆ. ನನ್ನ ಪ್ರತಿಯೊಂದು ಕ್ರಿಯೆಯೂ ಬಾಬಾರ ಇಚ್ಛೆಗೆ ಅನುಗುಣವಾಗಿದೆ. ನಾನು ವಿಧೇಯ, ನಿಷ್ಠ ಮತ್ತು ಶ್ರೀಮತಕ್ಕೆ ಶರಣಾಗಿದ್ದೇನೆ. ಬಾಬಾರ ಶ್ರೀಮತವು ನನ್ನ ಮುಕ್ತಿಗೆ ಮಾರ್ಗವಾಗಿದೆ. ನಾನು ಏಕಾಂತತೆಯನ್ನು ಆನಂದಿಸುತ್ತೇನೆ ಮತ್ತು ಬಾಬಾರೊಂದಿಗೆ ಸಂಪರ್ಕ ಸಾಧಿಸಲು ಅದನ್ನು ಬಳಸುತ್ತೇನೆ. ನನ್ನ ಪ್ರಯತ್ನಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ನಾನು ಗೊಂದಲಗಳನ್ನು ಮೀರಿ ಹೋಗುತ್ತೇನೆ. ನನ್ನ ಸ್ವಂತ ಉನ್ನತ ಆಲೋಚನೆಗಳ ಸಹವಾಸವನ್ನು ನಾನು ಆನಂದಿಸುತ್ತೇನೆ. ನಾನು ಆತ್ಮಾವಲೋಕನ ಮಾಡಿಕೊಳ್ಳುತ್ತೇನೆ ಮತ್ತು ಏಕಾಂತತೆಯಲ್ಲಿ ಪುನರ್ಭರ್ತಿ ಮಾಡುತ್ತೇನೆ. ನನ್ನ ಏಕಾಂತತೆಯು ದೈವಿಕ ಸಾನ್ನಿಧ್ಯಕ್ಕೆ ದ್ವಾರವಾಗುತ್ತದೆ. ನಾನು ಸ್ವಯಂ ಪ್ರಗತಿಗಾಗಿ ವೈಯಕ್ತಿಕ ವೇಳಾಪಟ್ಟಿಯನ್ನು ರಚಿಸುತ್ತೇನೆ. ನಾನು ನನ್ನ ದೈನಂದಿನ ಆಧ್ಯಾತ್ಮಿಕ ಪ್ರಯತ್ನಗಳಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಎಂಬತ್ನಾಲ್ಕು ಜನ್ಮಗಳ ಪೂರ್ಣ ಚಕ್ರವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಂಡಿದ್ದೇನೆ. ನಾನು ಎಲ್ಲಾ ಯುಗಗಳ ಮೂಲಕ ಪ್ರಯಾಣಿಸಿದ್ದೇನೆ ಮತ್ತು ಈಗ ಬಾಬಾರನ್ನು ತಲುಪಿದ್ದೇನೆ. ನನ್ನ ಭವಿಷ್ಯವನ್ನು ನಾನು ಸಂತೋಷದಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ಎಲ್ಲಕ್ಕಿಂತ ಉನ್ನತವಾದ ಸಂಗಮಯುಗವನ್ನು ತಲುಪಿದ್ದೇನೆ. ಸತ್ಯಯುಗದಲ್ಲಿ ನನ್ನ ಮೊದಲ ಜನ್ಮದ ಅದೃಷ್ಟವನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನನ್ನ ಲಕ್ಷಣಗಳು ಮತ್ತು ಸಂಬಂಧಗಳು ಪ್ರತಿ ಜನ್ಮದಲ್ಲೂ ಬದಲಾಗುತ್ತವೆ, ಆತ್ಮ ಮಾತ್ರ ಉಳಿಯುತ್ತದೆ. ಬದಲಾವಣೆಯ ನಡುವೆ ನಾನು ಸ್ಥಿರವಾಗಿದ್ದೇನೆ, ಏಕೆಂದರೆ ನನ್ನ ಆಂತರಿಕ ಗುರುತು ಶಾಶ್ವತವಾಗಿದೆ. ನಾನು ಎಲ್ಲ ನಾಲ್ಕು ಯುಗಗಳ ಮೂಲಕ ಪ್ರಯಾಣಿಸಿದ್ದೇನೆ ಮತ್ತು ಈಗ ನನ್ನ ಸತೋಪ್ರಧಾನ ಸ್ಥಿತಿಯನ್ನು ಮರಳಿ ಪಡೆದಿದ್ದೇನೆ. ನಾನು ಪ್ರತಿಯೊಂದು ಆತ್ಮದ ಪ್ರಯಾಣ ಮತ್ತು ಅವುಗಳ ವಿಶಿಷ್ಟ ಭಾಗವನ್ನು ಗೌರವಿಸುತ್ತೇನೆ. ದುಃಖವನ್ನು ನಾಟಕದ ತಾತ್ಕಾಲಿಕ ಘಟನೆಯೆಂದು ತಿಳಿದು ನಾನು ಮನಸ್ಸಿನಿಂದ ಅದನ್ನು ಮುಕ್ತಗೊಳಿಸುತ್ತೇನೆ. ಪ್ರತಿಯೊಂದು ಘಟನೆಯೂ ನಿಖರವಾಗಿದೆ ಮತ್ತು ವಿಶ್ವ ನಾಟಕದ ಭಾಗವಾಗಿದೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ಈ ನಾಟಕದ ಶಾಶ್ವತತೆಯನ್ನು ನೆನಪಿಸಿಕೊಳ್ಳುವ ಮೂಲಕ ನಾನು ಆಳವಾಗಿ ಆಧ್ಯಾತ್ಮಿಕನಾಗುತ್ತೇನೆ. ನಾನು ನೆನಪು ಮತ್ತು ಶುದ್ಧತೆಯ ಮೂಲಕ ಅತ್ಯುನ್ನತ ಆದಾಯವನ್ನು ಗಳಿಸುತ್ತೇನೆ.
ನಾನು ಶಾಂತಿ, ಪರಿಶುದ್ಧತೆ ಮತ್ತು ಶಕ್ತಿಯ ಅದೃಶ್ಯ ಸಂಪತ್ತನ್ನು ಸಂಗ್ರಹಿಸುತ್ತಿದ್ದೇನೆ. ನಾನು ಪ್ರತಿ ಕ್ಷಣವನ್ನು ಆಧ್ಯಾತ್ಮಿಕವಾಗಿ ಹೂಡಿಕೆ ಮಾಡುವ ಮೂಲಕ ಮೌಲ್ಯಯುತವಾಗಿಸಿಕೊಳ್ಳುತ್ತೇನೆ. ನಾನು ಆಶೀರ್ವಾದ ಮತ್ತು ಸದ್ಗುಣಗಳ ಅವಿನಾಶಿ ಆದಾಯದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಶ್ರೀಮಂತ ಆತ್ಮ, ದೈವಿಕ ಸಾಧನೆಗಳಿಂದ ಸಮೃದ್ಧ. ಬಾಬಾರ ಪ್ರತಿಯೊಂದು ನಿರ್ದೇಶನವೇ ನನ್ನ ಆತ್ಮೋನ್ನತಿಯ ಮಾರ್ಗದೀಪವಾಗಿದೆ. ನಾನು ಸಂಪತ್ತನ್ನು ನನ್ನ ಆಂತರಿಕ ಸದ್ಗುಣಗಳಿಂದ ಅಳೆಯುತ್ತೇನೆ, ಬಾಹ್ಯ ಆಸ್ತಿಗಳಿಂದಲ್ಲ. ನಾನು ಪ್ರತಿದಿನ ಆಧ್ಯಾತ್ಮಿಕ ಸಮೃದ್ಧಿಗೆ ಬದ್ಧನಾಗಿರುತ್ತೇನೆ. ದೇವರ ಅವಿನಾಶಿ ಸಂಪತ್ತನ್ನು ಗಳಿಸಲು ನಾನು ನನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುತ್ತೇನೆ. ನಾನು ಆಧ್ಯಾತ್ಮಿಕ ಬ್ಯಾಂಕರ್, ನನ್ನ ಆತ್ಮದ ಖಾತೆಯನ್ನು ನಿರಂತರವಾಗಿ ಹೆಚ್ಚಿಸುತ್ತೇನೆ. ನಾನು ಆತ್ಮಪ್ರಜ್ಞೆ ಮತ್ತು ಎಚ್ಚರದಿಂದಿರುವ ಮೂಲಕ ಮಾಯೆಯನ್ನು ಜಯಿಸುತ್ತೇನೆ. ನಾನು ನೆನಪಿನಲ್ಲಿ ದೃಢವಾಗಿರುತ್ತೇನೆ ಮತ್ತು ಮಾಯೆಯನ್ನು ಪ್ರವೇಶಿಸಲು ಬಿಡುವುದಿಲ್ಲ. ನಾನು ಮಾಯೆಯ ತಂತ್ರಗಳನ್ನು ಗುರುತಿಸುತ್ತೇನೆ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರತಿಕ್ರಿಯಿಸುತ್ತೇನೆ. ನಾನು ವಿಜಯಶಾಲಿ ಆತ್ಮ, ತಂದೆಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ಮಾಯೆ ಅದನ್ನು ತೊಂದರೆಗೊಳಿಸುವ ಮೊದಲು ನಾನು ನನ್ನ ಬುದ್ಧಿಶಕ್ತಿಯನ್ನು ಸ್ಥಿರಗೊಳಿಸುತ್ತೇನೆ. ಮಾಯೆ ಗೊಂದಲಗೊಳಿಸಲು ಪ್ರಯತ್ನಿಸಿದಾಗ ನಾನು ಹಗುರವಾಗಿರುತ್ತೇನೆ ಮತ್ತು ನಿರ್ಲಿಪ್ತನಾಗಿರುತ್ತೇನೆ. ನನ್ನ ಸೂಕ್ಷ್ಮ ದೌರ್ಬಲ್ಯಗಳನ್ನು ನಿವಾರಿಸುವ ಮೂಲಕ ನಾನು ಶಕ್ತಿಶಾಲಿಯಾಗುತ್ತೇನೆ. ನಾನು ಪ್ರತಿಯೊಂದು ಪರೀಕ್ಷೆಯನ್ನು ನಂಬಿಕೆ, ಸ್ಪಷ್ಟತೆ ಮತ್ತು ನಿರ್ಲಿಪ್ತತೆಯಿಂದ ಎದುರಿಸುತ್ತೇನೆ. ನಾನು ಮಾಯೆಯನ್ನು ನಿಗ್ರಹಿಸುವುದಿಲ್ಲ, ನಾನು ಅದನ್ನು ಸ್ಮರಣೆಯಿಂದ ಪರಿವರ್ತಿಸುತ್ತೇನೆ. ನಾನು ಪ್ರತಿ ಮಾಯೆ ಮುಖಾಮುಖಿಯನ್ನು ಬಲಶಾಲಿಯಾಗಲು ಒಂದು ಅವಕಾಶವಾಗಿ ಬಳಸುತ್ತೇನೆ. ನಾನು ಪ್ರತಿದಿನ ನನ್ನ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಮುಂದುವರಿಯುತ್ತೇನೆ. ನಾನು ನನ್ನ ಪ್ರಯತ್ನಗಳನ್ನು ಇತರರೊಂದಿಗೆ ಹೋಲಿಸುವುದಿಲ್ಲ, ನಾನು ನನ್ನ ಪ್ರಯಾಣದ ಮೇಲೆ ಕೇಂದ್ರೀಕರಿಸುತ್ತೇನೆ. ತಡವಾಗುವ ಮೊದಲು ಪ್ರಯತ್ನ ಮಾಡಲು ನಾನು ನನ್ನನ್ನು ಒತ್ತಾಯಿಸುತ್ತೇನೆ. ನಾನು ಪ್ರತಿಯೊಂದು ದೃಶ್ಯವನ್ನು ಶ್ರೇಷ್ಠತೆಗೆ ಮೆಟ್ಟಿಲು ಎಂದು ಬಳಸುತ್ತೇನೆ. ನಾನು ಬಾಬಾರ ಸಲಹೆಗಳನ್ನು ಅನುಸರಿಸುತ್ತೇನೆ ಮತ್ತು ಅವುಗಳನ್ನು ತಕ್ಷಣ ಕಾರ್ಯಗತಗೊಳಿಸುತ್ತೇನೆ. ನಾನು ಸೋಮಾರಿತನವನ್ನು ಜಯಿಸುತ್ತೇನೆ ಮತ್ತು ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ.
ನಾನು ನನ್ನ ಪ್ರಯತ್ನಗಳನ್ನು ತೀವ್ರ, ಸ್ಥಿರ ಮತ್ತು ಸಂತೋಷದಾಯಕವಾಗಿ ಮಾಡುತ್ತೇನೆ. ನಾನು ಹೊಸ ಜಗತ್ತಿನಲ್ಲಿ ಉನ್ನತ ಸ್ಥಾನಮಾನವನ್ನು ಗುರಿಯಾಗಿಸಿಕೊಂಡಿದ್ದೇನೆ. ನಾನು ಮುಂದೂಡುವುದಿಲ್ಲ. ನಾನು ಈಗ ಶಾಶ್ವತ ಪ್ರಯೋಜನಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆ. ಸ್ಥಿರ ಪ್ರಗತಿಯನ್ನು ಖಚಿತಪಡಿಸಿಕೊಳ್ಳಲು ನಾನು ನನ್ನ ಚಾರ್ಟ್ ಅನ್ನು ನಿಯಮಿತವಾಗಿ ಪರಿಶೀಲಿಸುತ್ತೇನೆ. ನನ್ನ ಆಲೋಚನೆಗಳ ಶಕ್ತಿಯ ಮೂಲಕ ನಾನು ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಶಾಂತಿ ಮತ್ತು ಪರಿಶುದ್ಧತೆಯ ಕಂಪನಗಳನ್ನು ಹರಡುವ ಸಾಧನ. ನನ್ನ ಸಿಹಿ ದೃಷ್ಟಿ ಮತ್ತು ಸಿಹಿ ಮಾತುಗಳು ಪರಿವರ್ತನೆಯನ್ನು ತರುತ್ತವೆ. ನನ್ನ ಉನ್ನತ ನಡವಳಿಕೆಯ ಮೂಲಕ ನಾನು ಬಾಬಾರ ಪ್ರೀತಿಯನ್ನು ಹಂಚಿಕೊಳ್ಳುತ್ತೇನೆ. ನಾನು ವಿನಮ್ರನಾಗಿರುತ್ತೇನೆ ಮತ್ತು ವಿಶ್ವ ದಾನ ಮಾಡುತ್ತೇನೆ. ದುಃಖದಲ್ಲಿರುವ ಆತ್ಮಗಳಿಗೆ ನಾನು ನಿರಂತರವಾಗಿ ಬೆಳಕು ಮತ್ತು ಶಕ್ತಿಯನ್ನು ಹೊರಸೂಸುತ್ತೇನೆ. ನನ್ನ ಮೌನ ಸೇವೆಯು ಮಾನವೀಯತೆಯನ್ನು ಉನ್ನತೀಕರಿಸುತ್ತದೆ. ನಾನು ಆಧ್ಯಾತ್ಮಿಕ ಉಪಸ್ಥಿತಿಯ ಮೂಲಕ ಆತ್ಮಗಳಿಗೆ ಭರವಸೆ ಮತ್ತು ಶಕ್ತಿಯನ್ನು ನೀಡುತ್ತೇನೆ. ನನ್ನ ಮಾದರಿಯ ಮೂಲಕ ನಾನು ಇತರರನ್ನು ಬಾಬಾ ಅವರೊಂದಿಗೆ ಸಂಪರ್ಕ ಸಾಧಿಸಲು ಪ್ರೇರೇಪಿಸುತ್ತೇನೆ. ನಾನು ಪದಗಳಿಗಿಂತ ಹೆಚ್ಚಾಗಿ ಸ್ಮರಣೆಯ ಮೂಲಕ ಸೇವೆ ಮಾಡುತ್ತೇನೆ. ನಾನು ಮಾಧುರ್ಯ ಮತ್ತು ಸೌಮ್ಯತೆಯ ಮೂಲಕ ಸಂತೋಷವನ್ನು ತರುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ಆನಂದವನ್ನು ನೀಡುವವನು. ನಾನು ನನ್ನ ಸ್ಥಿರತೆಯ ಮೂಲಕ ಇತರ ಜೀವನಕ್ಕೆ ಬೆಳಕನ್ನು ತರುತ್ತೇನೆ. ನಾನು ಎಲ್ಲಿಗೆ ಹೋದರೂ ನಾನು ಮಾಧುರ್ಯದ ಕಂಪನಗಳನ್ನು ಹರಡುತ್ತೇನೆ. ನಾನು ಟೀಕೆಯಿಂದಲ್ಲ, ದೈವಿಕ ಸದ್ಗುಣಗಳ ಮೂಲಕ ಇತರರನ್ನು ಉನ್ನತೀಕರಿಸುತ್ತೇನೆ. ನಾನು ದೈವಿಕ ಬೆಳಕಿನಿಂದ ತುಂಬಿದ್ದೇನೆ, ನಿರಂತರವಾಗಿ ಪ್ರಕಾಶಿಸುತ್ತಿದ್ದೇನೆ. ನನ್ನ ಶುದ್ಧ ಮನೋಭಾವದ ಮೂಲಕ ನಾನು ಇತರರನ್ನು ಬಾಬಾರ ಹತ್ತಿರ ತರುತ್ತೇನೆ. ನಾನು ಬಾಬಾರ ಬೋಧನೆಗಳ ಜೀವಂತ ಉದಾಹರಣೆಯಾಗುತ್ತೇನೆ. ನಾನು ಪರಮಾತ್ಮನ ಮಗು, ಎಲ್ಲಾ ಹಕ್ಕುಗಳಿಂದ ತುಂಬಿದ್ದೇನೆ. ನಾನು ಮುಕ್ತಿ ಮತ್ತು ಜೀವನ ಮುಕ್ತಿಗೆ ಗುರಿಯಾಗಿದ್ದೇನೆ. ನಾನು ಜನ್ಮಸಿದ್ಧ ಹಕ್ಕು ಮೂಲಕ ಸ್ವರ್ಗದ ಒಡೆಯ.
ಈ ಅಮೂಲ್ಯ ಸಮಯದಲ್ಲಿ ನಾನು ನನ್ನ ಕಳೆದುಹೋದ ಸಂಪತ್ತನ್ನು ಮರಳಿ ಪಡೆಯುತ್ತಿದ್ದೇನೆ. ನಾನು ಅಮರತ್ವದ ಭೂಮಿಯ ಒಡೆಯ. ನನಗೆ ಬಾಬಾರ ಪೂರ್ಣ ಆನುವಂಶಿಕತೆಯ ಹಕ್ಕಿದೆ. ಶ್ರೀಮತದ ಮೇಲಿನ ನನ್ನ ಪ್ರತಿಯೊಂದು ಹೆಜ್ಜೆಯೂ ನನ್ನ ಚಿನ್ನದ ಸಂಪತ್ತನ್ನು ಸೃಷ್ಟಿಸುತ್ತದೆ. ನಾನು ತಂದೆಯಿಂದಲೇ ಅಳೆಯಲಾಗದಷ್ಟು ಆಶೀರ್ವದಿಸಲ್ಪಟ್ಟಿದ್ದೇನೆ. ನನ್ನ ಸಂಪತ್ತು ಸ್ಥಿರವಾಗಿದೆ ಮತ್ತು ಯಾರಿಂದಲೂ ತೆಗೆದುಕೊಳ್ಳಲಾಗುವುದಿಲ್ಲ. ನಾನು ನಾಟಕದ ಎಲ್ಲಾ ದೃಶ್ಯಗಳನ್ನು ನಿರ್ಲಿಪ್ತ ಪ್ರೀತಿಯಿಂದ ನೋಡುತ್ತೇನೆ. ನಾನು ಹೊಗಳಿಕೆ ಅಥವಾ ನಿಂದನೆಯಿಂದ ಪ್ರಭಾವಿತನಾಗುವುದಿಲ್ಲ. ಬಾಹ್ಯ ಅವ್ಯವಸ್ಥೆಯನ್ನು ಲೆಕ್ಕಿಸದೆ ನಾನು ಆಂತರಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ಇತರರು ನಿಯಂತ್ರಣ ಕಳೆದುಕೊಂಡಾಗಲೂ ನಾನು ಶಾಂತವಾಗಿರುತ್ತೇನೆ. ನಾನು ಫಲಿತಾಂಶಗಳಿಗೆ ಅಂಟಿಕೊಳ್ಳುವುದಿಲ್ಲ, ನಾನು ಪ್ರಯತ್ನದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಭಾವನಾತ್ಮಕವಾಗಿ ಸ್ವತಂತ್ರ ಮತ್ತು ಆಧ್ಯಾತ್ಮಿಕವಾಗಿ ಸಂಪರ್ಕ ಹೊಂದಿದ್ದೇನೆ. ಈ ಅನನ್ಯ ಜ್ಞಾನವನ್ನು ದೇವರು ನನಗೆ ನೀಡಿದ ನೇರ ಕೊಡುಗೆಯಾಗಿ ನಾನು ಗೌರವಿಸುತ್ತೇನೆ. ಬಾಬಾರ ಜ್ಞಾನವು ಆಳವಾಗಿ ನೆಲೆಗೊಳ್ಳುವಂತೆ ನಾನು ನನ್ನ ಬುದ್ಧಿಶಕ್ತಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಬಾಬಾರ ಮುರಳಿಯನ್ನು ನನ್ನ ದೈನಂದಿನ ಆಧ್ಯಾತ್ಮಿಕ ಆಹಾರವಾಗಿ ಅಧ್ಯಯನ ಮಾಡುತ್ತೇನೆ ಮತ್ತು ಮಂಥನ ಮಾಡುತ್ತೇನೆ. ನಾನು ಜ್ಞಾನವನ್ನು ಚರ್ಚೆಗೆ ಮಾತ್ರವಲ್ಲ, ನನ್ನ ಆಲೋಚನೆಯನ್ನು ಪರಿವರ್ತಿಸಲು ಬಳಸುತ್ತೇನೆ. ನಾನು ಬಾಬಾರ ಬೋಧನೆಗಳ ಸೂಕ್ಷ್ಮತೆ ಮತ್ತು ಶುದ್ಧತೆಯನ್ನು ಗೌರವಿಸುತ್ತೇನೆ. ನಾನು ಸರ್ವೋಚ್ಚ ಗುರುವಿನ ವಿದ್ಯಾರ್ಥಿಯಾಗಲು ಹೆಮ್ಮೆಪಡುತ್ತೇನೆ. ನಾನು ಆಧ್ಯಾತ್ಮಿಕ ಸತ್ಯಗಳನ್ನು ಅಧ್ಯಯನ ಮಾಡುವ ಮತ್ತು ಅನ್ವಯಿಸುವಲ್ಲಿ ಶಿಸ್ತುಬದ್ಧನಾಗಿದ್ದೇನೆ. ನಾನು ಬಾಬಾರವರ ಪ್ರೀತಿಯ ಮತ್ತು ಯೋಗ್ಯ ಮಗು. ಮತ್ತೊಮ್ಮೆ ದೇವತೆಯಾಗುವ ನನ್ನ ಗುರಿಯನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನನ್ನ ಪ್ರಯತ್ನಗಳು ಈಗ ಹೊಸ ಜಗತ್ತಿನಲ್ಲಿ ನನ್ನ ಸ್ಥಾನವನ್ನು ನಿರ್ಧರಿಸುತ್ತವೆ ಎಂದು ನನಗೆ ತಿಳಿದಿದೆ. ನನ್ನ ಅದೃಷ್ಟವನ್ನು ಪರಿವರ್ತಿಸಲು ನಾನು ಈ ಸಂಗಮ ಯುಗವನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನನ್ನ ಸ್ವಂತ ಪ್ರಯತ್ನಗಳಿಗೆ ನಾನು ನನ್ನನ್ನು ಹೊಣೆಗಾರನನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ದೈವಿಕ ಬೆಳಕಿನಿಂದ ತುಂಬಿದ ಆತ್ಮ, ಬಾಬಾ ಅವರೊಂದಿಗೆ ಮನೆಗೆ ನಡೆದುಕೊಂಡು ಹೋಗುತ್ತಿದ್ದೇನೆ. ಓಂ ಶಾಂತಿ.
ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.